ಆ ದಿನ ಸೀತಾ ಸಿನಿಮಾ ನೋಡಿದ್ದಕ್ಕಿಂತ ರಾಘವನ ನೋಡಿದ್ದೇ ಹೆಚ್ಚು. ಅವಳನ್ನು ಓರೆಗಣ್ಣಿನಲ್ಲಿ ಗಮನಿಸುತ್ತಿದ್ದವನ ಮುಖದಲ್ಲಿ ಸುಂದರವಾದ ಮುಗುಳುನಗೆ ಮೂಡಿತು. ಸಿನಿಮಾ ಮುಗಿದು ಹೊರಬರುವ ಸಮಯದಲ್ಲಿ ಎಲ್ಲರಿಗಿಂತ ಸ್ವಲ್ಪ ಹಿಂದೆ ಇದ್ದ ಸೀತಾಳ ಜೊತೆ ಬಂದವನು, ಸೀತಾ, ನಾನು ತುಂಬ ಹ್ಯಾಂಡ್ಸಮ್ ಆಗಿದ್ದೀನಿ ಗೊತ್ತಮ್ಮ, ನೀನು ಮೂವಿ ನೋಡೋದು ಬಿಟ್ಟು ನನ್ನೇ ನೋಡ್ತಾ ಇದ್ದರೆ ಹೇಗೆ, ದೃಷ್ಟಿಯಾಗಲ್ವ ನನಗೆ ಎಂದು ಕೇಳಿದನು. ಅವನನ್ನೊಮ್ಮೆ ತಿರುಗಿ ನೋಡಿ ಸುಮ್ಮನೆ ಮುಂದೆ ಹೊರಟವಳ ಜೊತೆ ನಗುತ್ತಾ ಹೆಜ್ಜೆ ಹಾಕಿದನು. ಮುಂದೆ ಹೊರಟ ಗೀತಾ ಮತ್ತು ಇತರರಲ್ಲಿ ಸೀತಾಳ ಜೊತೆ ರಾಘವನ ನೋಡಿ ಪೂಜಾ ತುಂಟನಗೆ ನಕ್ಕರೆ, ಅರೆ ರಾಘು, ನೀನು ಯಾವಾಗ ಬಂದೆ, ನಿನ್ನ ಫ್ರೆಂಡ್ಸ್ ಎಲ್ಲಿ ಎಂದು ಕೇಳಿದಳು ಗೀತಾ. ನಾನು ಕೂಡ ನೀವು ಬಂದಾಗಲೇ ಬಂದಿದ್ದು, ಧರ್ಮ ಜೊತೆ ಬಂದಿದ್ದೆ ಎಂದನು. ಅಷ್ಟರಲ್ಲಿ ಅವನ ಪಕ್ಕ ಬಂದು ನಿಂತನು ಧರ್ಮ. ಧರ್ಮನ ನಗು ನೋಡಿ ಅವನಿಗೂ ಎಲ್ಲ ವಿಷಯ ತಿಳಿದಿರಬಹುದು ಎನ್ನುವ ಅನುಮಾನ ಮೂಡಿತು ಸೀತಾಗೆ. ಎಲ್ಲರನ್ನು ಸ್ವಲ್ಪ ಹೊತ್ತು ಮಾತನಾಡಿ ಹೊರಟರು. ಏನು ಅಷ್ಟು ಸಮಯ ಸೀತಾಳನ್ನೇ ನೋಡುತ್ತಿದ್ದ ರಾಘವ್ ಹೋಗುವ ಮುನ್ನ ಅವಳ ಕೈಲೊಂದು ಪತ್ರವನ್ನು ಕೊಟ್ಟನು. ಯಾರಾದರೂ ನೋಡುತ್ತಿದ್ದಾರೆ ಎಂದು ನೋಡಿ ನಿಟ್ಟುಸಿರು ಬಿಟ್ಟವಳು ಅದನ್ನು ಪರ್ಸ್ನಲ್ಲಿ ಇಟ್ಟುಕೊಂಡು ಅವನನ್ನು ದುರುಗುಟ್ಟಿ ನೋಡಿದಳು. ಯಾಕಮ್ಮ ಹಾಗೆ ನೋಡ್ತೀಯಾ? ಅವಳ ನೋಟ ಕಂಡು ಪ್ರಶ್ನಿಸಿದನು. ಮಾಡೋದು ಮಾಡಿ ಕೇಳೋದು ನೋಡು ಮನಸ್ಸಿನಲ್ಲಿ ನುಡಿದವಳು ಅವನ ಮಾತಿಗೆ ಮೂತಿ ತಿರುವಿ ನಿಂತಳು. ಏನೇ ಹೇಳು, ಕೋಪ ಮಾಡಿಕೊಂಡ್ರೆ ನನ್ನ ಹುಡುಗಿ ತುಂಬ ಮುದ್ದಾಗಿ ಕಾಣ್ತಾಳೆ ಎಂದನು. ಪಕ್ಕದಲ್ಲಿ ಧರ್ಮ ಮತ್ತು ಪೂಜಾ ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತಿದ್ದರೆ ಇನ್ನುಳಿದವರು ಮುಂದೆ ಹೋಗಿದ್ದರು. ಇವನು ಮೇಲುಧ್ವನಿಯಲ್ಲಿ ಮಾತನಾಡುತ್ತಿದ್ದನು. ಅವನ ಮಾತಿಗೆ ಏನು ಹೇಳಬೇಕು ಎನ್ನುವುದೇ ದೊಡ್ಡ ಸವಾಲಾಗಿತ್ತು ಸೀತಾಗೆ. ಒಂದೇ ದಿನಕ್ಕೆ ಹುಡುಗ ಈ ರೇಂಜಿಗೆ ಶಾಕ್ ಕೊಟ್ಟರೆ ಹುಡುಗಿ ಪರಿಸ್ಥಿತಿ ಏನಾಗಬೇಡ. ಸುಧಾರಿಸಿಕೊಳ್ಳಲು ಸಮಯ ಬೇಕಿತ್ತವಳಿಗೆ. ಕೋಮಲ ನಿನ್ನ ಬಗ್ಗೆ ಕೇಳ್ತಾ ಇದ್ದಳು ಸೀತಾ, ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾ ಹೇಳಿದನು. ಅಂದು ಫೋನ್ನಲ್ಲಿ ಮಾತನಾಡಿದ್ದು ನೆನಪಾಯಿತು ಸೀತಾಗೆ. ಮಾತು ಮಾತು ಅತ್ತಿಗೆ ಎನ್ನುತ್ತಿದ್ದ ಕೋಮಲಾಳನ್ನು ಮರೆಯಲು ಸಾಧ್ಯವೇ? ಏನು ಕೇಳಿದಳು ಎಂಬಂತೆ ಅವನ ಕಡೆ ನೋಡಿದಳು. ಅಣ್ಣ, ಅತ್ತಿಗೆ ಯಾವಾಗ ಉತ್ತರ ಕೊಡ್ತಾರೆ ಅಂತ ಕೇಳಿದ್ಲು ಎಂದನು ತುಂಟನಗೆಯೊಂದಿಗೆ. ಎಲ್ಲಿಗೆ ಹೋದರೂ ಮತ್ತೆ ಅದೇ ವಿಷಯಕ್ಕೆ ಬರ್ತಾರೆ ಎಂದುಕೊಂಡಳು. ಇದಕ್ಕೆ ಒಂದು ಅಂತ್ಯ ಹಾಡಬೇಕೆಂದು ನಾಳೆ ಉತ್ತರ ಕೊಡ್ತಾಳೆ ಅಂತ ಹೇಳಿ ಎಂದಳು. ಅವಳ ಮಾತಿಗೆ ಹುಬ್ಬೇರಿಸಿದನು ರಾಘವ್. ನಿಜವಾಗಲೂ ಸೀತಾ ಎಂದವನ ಧ್ವನಿಯಲ್ಲಿ ಆಶ್ಚರ್ಯ ಸ್ಪಷ್ಟ. ಹೌದು, ನಾಳೆ ಮಧ್ಯಾಹ್ನ ಗಣೇಶನ ದೇವಸ್ಥಾನಕ್ಕೆ ಬನ್ನಿ ದೃಢವಾಗಿ ಹೇಳಿದಳು. ಅವಳ ಮಾತಿಗೆ ಖುಷಿಯಾದರೂ ಅವಳು ಏನು ಹೇಳುತ್ತಾಳೆಂದು ತಿಳಿದವನು ನಾಳೆ ಏನೇ ಆಗಲಿ ಅವಳ ಮನಸ್ಸಿನ ಮಾತು ಹೊರಬರಲೇಬೇಕು ಎಂದುಕೊಂಡನು. ಓಕೆ ಸೀತಾ, thank you ಎಂದವನು ಧರ್ಮ ಜೊತೆ ಮುಂದೆ ಹೊರಟನು. ಅವರನ್ನು ಹಿಂಬಾಲಿಸಿದರು ಸೀತಾ ಮತ್ತು ಪೂಜಾ. ಉಳಿದವರೆಲ್ಲ ಐಸ್ ಕ್ರೀಮ್ ತಿನ್ನುತ್ತಾ ನಿಂತಿದ್ದರು. ಇವರು ಸಹ ಅವರನ್ನು ಸೇರಿಕೊಂಡರು. ಸೀತಾ, ಶ್ರುತಿ ಅಕ್ಕನ ನಿಶ್ಚಿತಾರ್ಥ ಆಯ್ತಂತೆ ಇನ್ನು 2 ತಿಂಗಳು ಅಪ್ಪ ಹೇಳಿದರು. ಐಸ್ ಕ್ರೀಮ್ ತಿನ್ನುತ್ತಾ ಫೋನ್ನಲ್ಲಿ ತಂದೆ ಹೇಳಿದ ವಿಷಯವನ್ನು ಹೇಳಿದಳು ಪೂಜಾ. ಅವಳ ಮಾತು ಕೇಳಿ ಹೌದಾ ಎಂದಷ್ಟೇ ಹೇಳಿದ ಸೀತಾಳ ಮನದಲ್ಲಿ ತನ್ನ ನಿರ್ಧಾರ ಇನ್ನೂ ಗಟ್ಟಿಯಾಯಿತು. ಹೊರಡುವ ಮುನ್ನ ಚಾಕ್ಲೇಟ್ ಬಾಕ್ಸ್ ಕೊಂಡುಕೊಂಡ ರಾಘವನ ನೋಡಿದ್ದ ಪೂಜಾ, ಅಷ್ಟು ಚಾಕ್ಲೇಟ್ ಯಾರಿಗೆ ತಗೊಂಡ್ರು, ಹಾಸ್ಟೆಲ್ಗೆ ಹೋಗುತ್ತಾ ಕೇಳಿದಳು. ಅವರ ಮನೆಯವರಿಗೆ. ಅವರ ಮನೆಯಲ್ಲಿ 4 ಜನ ಮಕ್ಕಳಿದ್ದಾರೆ ಎಂದಳು ಸೀತಾ. ಅವಳಿಂದ ಉತ್ತರವನ್ನು ನಿರೀಕ್ಷಿಸಿರದ ಪೂಜಾ ಆಶ್ಚರ್ಯದಲ್ಲಿ ಅವಳತ್ತ ನೋಡಿದಳು. ನಿನಗೆ ಹೇಗೆ ಗೊತ್ತು ಪ್ರಶ್ನಿಸಿದಳು ಪೂಜಾ. ನಿನಗೆ ಹೇಳಿರಲಿಲ್ಲ ಅಲ್ವಾ, ಇದನ್ನು ಕೇಳು ಎಂದ ಸೀತಾ. ಅದು ಶಾಂತ ಅವರ ಮನೆಗೆ ಹೋದಾಗ ಅವನು ಬಂದಿದ್ದು, ಅವನ ಕುಟುಂಬದವರ ಜೊತೆ ಫೋನ್ನಲ್ಲಿ ಮಾತನಾಡಿದ್ದು ಎಲ್ಲವನ್ನೂ ಹೇಳಿದಳು. ನಿನಗೆ ಜಾಯಿಂಟ್ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ ಅಲ್ವಾ ಕೇಳಿದಳು ಪೂಜಾ. ಹೌದು ಪೂಜಾ, ಅವರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದರು. ಅವರ ಅಮ್ಮ ಅಂತೂ ಎಷ್ಟು ಒಳ್ಳೆಯವರು ಗೊತ್ತಾ, ಅವರ ದೊಡ್ಡಪ್ಪ ಪ್ರತಿಯೊಬ್ಬರ ಬಗ್ಗೆಯೂ ಹೇಳುತ್ತಿರುವ ಗೆಳತಿಯ ಮುಖದಲ್ಲಿದ್ದ ಸಂತೋಷವನ್ನು ಗುರುತಿಸಿದಳು ಪೂಜಾ. ಸರಿಯಾದ ಸಮಯವೆಂದು ಸೀತಾ, ನಿಜವಾಗಲೂ ನಿನಗೆ ಅವರ ಮೇಲೆ ಪ್ರೀತಿ ಇಲ್ವಾ ಎಂದು ಕೇಳಿದಳು. ಇಲ್ಲ ಪೂಜಾ ಎಂದವಳು ಇವತ್ತು ರಾಘವ್ ಜೊತೆ ಮಾತನಾಡಿದ್ದನ್ನು ಹೇಳಿ ಏನೋ ನೆನಪಾಗಿ ಹುಡುಕಾಡಿದಳು. ಅವನು ಕೊಟ್ಟ ಪತ್ರವನ್ನು ಬಿಡಿಸಿ ನೋಡಿದಳು. ಹೇಳದ ಉಳಿದ ಮಾತನ್ನು ಕೇಳುವಾಸೆ, ಹೇಳಿಬಿಡು ಹುಡುಗಿ ಎಂದಿದ್ದ ಸಾಲಿನ ಕೆಳಗಡೆ ಹೇಳದಿರುವ ಪ್ರೀತಿ ಉಸಿರಿಗೆ ಭಾರ, ನಿನ್ನ ಒಪ್ಪಿಗೆ ಒಂದಿದ್ದರೆ ಜಗವನ್ನೇ ಗೆಲ್ಲಬಲ್ಲೆ ಎಂದು ಬರೆದಿದ್ದನು. ಅವನ ಕೈಯಿಂದ ಅದನ್ನು ತೆಗೆದುಕೊಂಡು ನೋಡಿದ ಪೂಜಾ, ಎಷ್ಟು ಪ್ರೀತಿಸುತ್ತಾರೆ ನಿನ್ನ, ತುಂಬ ಲಕ್ಕಿ ಕಣೆ ನೀನು, ನೀನು ಒಪ್ಪಿದರೆ ಮುಂದೆ ಅವರೇ ಎಲ್ಲ ನೋಡ್ಕೊತಾರೆ ಎಂದಳು. ಮನದ ಒಂದು ಮೂಲೆಯಲ್ಲಿ ಲಕ್ಕಿ ಎನ್ನುವ ಮಾತು ಖುಷಿ ಕೊಟ್ಟರೆ ಹಿಂದೆಯೇ ವಿಷಾದದ ಭಾವ ಆವರಿಸಿತು. ನೀನು ಹೇಳಿದಷ್ಟು ಸುಲಭ ಇಲ್ಲ ಪೂಜಾ ಎಂದವಳ ಪಕ್ಕದಲ್ಲಿ ಕುಳಿತ ಪೂಜಾ, ಅಂದರೆ ಏನು ಅರ್ಥ, ನಿನಗೆ ಪ್ರೀತಿ ಇದೆ ಆದರೆ ಹೇಳ್ತಿಲ್ಲ ಅಲ್ವಾ ಎಂದು ಕೇಳಿದಳು. ಪೂಜಾ, ಇದು ಜೀವನ ಕಣೆ, ಪ್ರೀತಿ ಇದ್ದ ಮಾತ್ರಕ್ಕೆ ಜಗತ್ತನ್ನೇ ಗೆಲ್ಲಬಹುದು ಅನ್ನೋಕ್ಕಾಗಲ್ಲ. ಆ ಪ್ರೀತಿಗೆ ಅಡೆತಡೆಗಳು ಜಾಸ್ತಿ ಇರುತ್ತೆ. ಪ್ರೀತಿ ಅನ್ನೋದು ಸೆಕೆಂಡರಿ. ಅವರು ಅವರ ಕುಟುಂಬದವರ ಜೊತೆ ಖುಷಿಯಾಗಿದ್ದಾರೆ, ಮುಂದೇನು ಹೀಗೆ ಖುಷಿಯಾಗಿರಬೇಕು. ಈ ಪ್ರೀತಿಯೆಲ್ಲ ಸಿನಿಮಾದಲ್ಲಿ ನೋಡೋಕೆ ಚಂದ. ನಾಳೆ ಅವರಿಗೆ ಸ್ಪಷ್ಟವಾಗಿ ನನ್ನ ಉತ್ತರ ಹೇಳ್ತೀನಿ ಕಣೆ ಎಂದಳು. ನಾಳೆ ರಾಘವ್ ನನ್ನ ಭೇಟಿ ಮಾಡುವುದರ ಬಗ್ಗೆ ತಿಳಿದುಕೊಂಡ ಪೂಜಾ ಅಲ್ಲಿಗೆ ಮುಗಿಯಿತು ಎಂದುಕೊಂಡಳು. ಅವರು ಖುಷಿಯಾಗಿ ಇರಬೇಕು. ಈ ಮಾತನ್ನು ಸೀತಾ ಎಷ್ಟು ಬಾರಿ ಹೇಳಿದ್ದಾಳೋ ಅವಳಿಗೆ ಗೊತ್ತಿಲ್ಲ. ಪೂಜಾಗೆ ಮಾತ್ರ ಎಲ್ಲ ವಿಷಯ ಸ್ಪಷ್ಟವಾಗಿತ್ತು. ಈಗಿನ ಈ ಪರಿಸ್ಥಿತಿಗೆ ಕಾರಣ ಶ್ರುತಿ ಎಂದು. ಇಲ್ಲಿ ಎಲ್ಲ ಹಾಳು ಮಾಡಿ ಎಂಗೇಜ್ಮೆಂಟ್ ಮಾಡ್ಕೊತಾ ಇದ್ದಾಳೆ. ಮುಚ್ಕೊಂಡು ಇರೋದು ಬಿಟ್ಟು ಚಾಲೆಂಜ್ ಆಗ್ತಾಳೆ. ನಿನ್ನ ಸುಮ್ಮನೆ ಬಿಡಲ್ಲ ಕಣೆ, ನನ್ನ ಶಾಪ ನಿನಗೆ ತಟ್ಟುತ್ತೆ ಶ್ರುತಿ ಎಂದು ಇಷ್ಟು ದಿನ ಅಕ್ಕ ಎನ್ನುತ್ತಿದ್ದವಳು ಅದನ್ನು ಮರೆತು ಮನದಲ್ಲಿ ಅರ್ಚನೆ ಮಹಾಮಂಗಳಾರತಿ ಮಾಡಿ ಮುಗಿಸಿದಳು ಪೂಜಾ. ಇತ್ತ ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ನಾಳೆ ಸೀತಾ ಜೊತೆ ಮಾತನಾಡುತ್ತೀನಿ ಎಂದು ಹೇಳಿದನು ರಾಘವ್. ಪೂರ್ಣ ವಿಷಯವನ್ನು ಕೇಳಿದರ ನಂತರ, ಮಗನೇ ಸೀತಾ ಏನು ಹೇಳ್ತಾಳೆ ಅಂತ ಗೊತ್ತಾ ನಿನಗೆ ಎಂದು ಕೇಳಿದರು ಮಹೇಶ್. ಗೊತ್ತು ಅಪ್ಪ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನನಗೆ ನನ್ನ ತಂದೆಯನ್ನು ಹೆಚ್ಚು ಅಂತಾಳೆ.
ಚಾಕ್ಲೇಟ್ ತಿನ್ನುತ್ತಾ ಹೇಳಿದನು. ಏನೋ ಇಷ್ಟು ಆರಾಮಾಗಿ ಇದ್ದೀಯಾ ಕೇಳಿದರು ಮಂಜುನಾಥ್. ಏನು ಗೊತ್ತಾ ಅಣ್ಣ, ಮೊದಲು ಅವಳ ತಂದೆ ಎದುರು ನಾನು ನಿಂತು ಮಾತನಾಡಬಲ್ಲೆ ಅಂತ ಅವಳಿಗೆ ಅರ್ಥ ಮಾಡಿಸ್ತೀನಿ, ಆಮೇಲೆ ನೋಡೋಣ. ಇನ್ನೊಂದು ವಿಷಯ, ಅವಳು ಎಷ್ಟು ಸುಳ್ಳು ಹೇಳಿದರೂ ಪ್ರೀತಿ ಇರೋದಂತೂ ನಿಜ ಎಂದನು. ಅವನ ಮಾತಿಗೆ ಎಲ್ಲರೂ ತಲೆಯಾಡಿಸಿದರು. ರಾಘು, ಒಂದು ಕೆಲಸ ಮಾಡು ಎನ್ನುತ್ತಾ ಅವನಿಗೆ ಏನನ್ನು ವಿವರಿಸಿದರು ಅಂಕಿತಾ. ಎಲ್ಲರೂ ಅವರ ಮಾತಿಗೆ ಅದೇ ಸರಿ ಎಂದು ಸಮ್ಮತಿ ಸೂಚಿಸಿದರು. ಹೀಗೆ ಮಾತನಾಡುತ್ತಾ ಸೀತಾ ನಮ್ಮ ಮನೆಗೆ ಬರೋಕೆ ತುಂಬ ಪುಣ್ಯ ಮಾಡಿದ್ದಾಳೆ ನೋಡು, ಏನು ಸಪೋರ್ಟ್ ಏನು ಕತೆ ರಾಘು, ನಿಜವಾಗಲೂ ಸೀತಾ ತುಂಬ ಲಕ್ಕಿ ಕಣೋ ಎಂದರು ಚಿತ್ರಿಕಾ. ಅಂದು ಅವಳು ಮನೆಯವರ ಜೊತೆ ಫೋನ್ನಲ್ಲಿ ಮಾತನಾಡಿದಾಗ ಅವಳ ಮುಖದಲ್ಲಿದ್ದ ಖುಷಿಯನ್ನು ನೆನಪಿಸಿಕೊಂಡ ರಾಘವ್, ಹೌದು ಅತ್ತಿಗೆ, ನಮ್ಮ ಫ್ಯಾಮಿಲಿ ಅವಳಿಗೆ ತುಂಬ ಇಷ್ಟ ಆಗಿದೆ, ಅವಳು ಲಕ್ಕಿ, ಹಾಗೆ ನಾನು ಕೂಡ ಎಂದನು. ಆದರೂ ರಾಘು, ನಿಮ್ಮ ಮಾವ ತುಂಬ ಸ್ಟ್ರಿಕ್ಟ್ ಅನಿಸುತ್ತೆ ನಕ್ಕರು ಹೇಮಂತ್. ಹಾಗೆ ಇರಬೇಕು ಅಣ್ಣ, ಆಗಲೇ ನನ್ನ ಪ್ರೀತಿ ಹಾಳ ಎಲ್ಲರಿಗೂ ತಿಳಿಯುತ್ತೆ. ಕೊನೆಗೆ ಮದುವೆ ಟೈಮ್ನಲ್ಲಿ ನನ್ನ ಹಳೆಯ ಮಗಳನ್ನು ತುಂಬ ಪ್ರೀತಿಸುತ್ತಾನೆ ಅಂತ ಅವರೇ ಹೇಳಬೇಕು ಎಂದನು. ಅವನ ಮಾತಿಗೆ ನಗುವಿನ ಕಲರವ ಹರಡಿತು. ಅಬ್ಬಾ ರಾಘು ತುಂಬ ಮುಂದೆ ಹೋಗಿಬಿಟ್ಟೆ ಎಂದು ಮೈದುನನನ್ನು ಕಿವಿ ಹಿಂಡಿದರು ಅಂಕಿತಾ. ನಾಳೆಯ ಬಗ್ಗೆ ಮನೆಯವರ ಜೊತೆ ಮಾತನಾಡಿ ಅದರ ಬಗ್ಗೆ ಯೋಚಿಸುತ್ತಾ ಮಲಗಿದನು ರಾಘು. ಮರುದಿನ ಭಾನುವಾರ ರಾಘುಗೆ ಹೇಳಿದಂತೆ ಗಣೇಶನ ದೇವಸ್ಥಾನಕ್ಕೆ ಹೊರಟಿದ್ದಳು ಸೀತಾ. ಪೂಜಾ ಅವಳೆದುರು ಏನು ಮಾತನಾಡದಿದ್ದರೂ ಮನದಲ್ಲಿ ರಾಘು ಅವರು ಅವರ ಪ್ರೀತಿನ ಸೋಲೋಕೆ ಬಿಡಲ್ಲ ಎಂದುಕೊಂಡಿದ್ದಳು. ಗಣೇಶನ ಮುಂದೆ ಕೈ ಮುಗಿದವಳು ಕೇಳಿಕೊಂಡಿದ್ದು ರಾಘು ಖುಷಿಗಾಗಿ ಮಾತ್ರ. ಹೊರಗಡೆ ಬಂದು ಕುಳಿತವಳಿಗೆ ಇದೇ ಜಾಗದಲ್ಲಿ ಅವನು ಪ್ರೀತಿ ಹೇಳಿದ್ದು ನೆನಪಾಯಿತು. ಎಷ್ಟು ಚೆನ್ನಾಗಿ ಪ್ರೀತಿ ಹೇಳಿದ್ದನಲ್ಲ, ಅವನನ್ನು ಒಂದೇ ಮಾತಿಗೆ ನಿರಾಕರಿಸಲು ಆಗದೆ ಇರುವಷ್ಟು ಪ್ರಬುದ್ಧವಾಗಿ ಮಾತನಾಡಿದ್ದನು ಹುಡುಗ. ಇಂದು ಇದೇ ಸ್ಥಳದಲ್ಲಿ ಪ್ರೀತಿ ನಿರಾಕರಿಸಲು ಬಂದಿರುವುದು ವಿಪರ್ಯಾಸವೇ ಸರಿ. ಎಣಿಕೆಯಂತೆ ರಾಘವ್ ಒಬ್ಬನೇ ಬಂದಿದ್ದನು. ದೇವರ ದರ್ಶನ ಮುಗಿಸಿಕೊಂಡು ಇವಳ ಬಳಿ ಬಂದವನು ಹಾಯ್ ಎಂದನು. ಹಾಯ್ ಎಂದು ಪೂಜಾ ಪಕ್ಕಕ್ಕೆ ಹೋದರೆ ಅವನತ್ತ ನೋಡಿದಳು ಸೀತಾ. ಅವನದು ಅದೇ ಬದಲಾಗದ ಮುಗುಳು ನಗೆ. ಆ ನಗು ಎಂದಿಗೂ ಮಾಸದಿರಲಿ ಎನ್ನುವುದೇ ಅವಳ ಕೋರಿಕೆ ಅಲ್ಲವೇ? ಒಂದು ಕ್ಷಣ ಅವನನ್ನು ನೋಡಿ ನೇರವಾಗಿ ವಿಷಯಕ್ಕೆ ಬಂದಳು ಸೀತಾ. ನೋಡಿ, ಪೂಜಾ ನಿಮಗೆ ಎಲ್ಲ ಹೇಳಿದಾಳ ಅಂತ ನನಗೆ ಗೊತ್ತು. ನೀವು ಎಷ್ಟು ಸರ್ತಿ ಕೇಳಿದರೂ ಅಷ್ಟೆ, ನನಗೆ ಉತ್ತರ ಬದಲಾಗಲ್ಲ. ಈ ಪ್ರೀತಿ ಗೀತಿಯೆಲ್ಲ ನನಗೆ ಇಷ್ಟ ಆಗಲ್ಲ. ಕಂಠಪಾಠ ಮಾಡಿದಂತೆ ಪಟಪಟನೆ ನುಡಿದಳು. ಪ್ರೀತಿ ಇಷ್ಟ ಆಗಲ್ಲ ಅಂದರೆ ಪ್ರೀತಿ ಇಲ್ಲ ಅಂತ ಇಲ್ಲ ಅಲ್ಲವಲ್ಲ? ನಸು ನಗುತ್ತ ಕೇಳಿದನು ರಾಘವ್. ಅವನ ಕಡೆ ತಿರುಗಿ ನೋಡಿದಳು. ಅವನೇ ಮುಂದುವರೆದು, ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಒಂದು ಸಾರಿನೂ ಹೇಳಲಿಲ್ಲ ನೀನು ಎಂದನು. ಈಗ ಹೇಳ್ತೀನಿ, ಪ್ರೀತಿ ಇಲ್ಲ. ಸ್ವಲ್ಪ ಪ್ರಯಾಸದಿಂದಲೇ ಬಂದಿತು ಧ್ವನಿ. ಹೋ ಸರಿ ತಣ್ಣಗೆ ಹೇಳಿದವನು ರಿಂಗಣಿಸಿದ ಮೊಬೈಲನ್ನು ನೋಡಿದನು. ಮಾತನಾಡಿ ಸೀತಾಳ ಎದುರು ಮೊಬೈಲ್ ಹಿಡಿದು ಅಂಕಿತ ಅತ್ತಿಗೆ ಎಂದನು. ಅವರ ಹೆಸರು ಕೇಳಿದ್ದೇ ತಡ ಅವನ ಕೈಯಿಂದ ಫೋನ್ ತೆಗೆದುಕೊಂಡು ಹಲೋ ಎಂದಳು. ಹಲೋ ಸೀತಾ, ಹೇಗಿದ್ದೀಯಾ? ಹತ್ತಲಿಂದ ಕೇಳಿದರು ಅಂಕಿತಾ. ಅವರ ಮಾತಿಗೆ ಉತ್ತರಿಸಿ ಮನೆಯವರ ಬಗ್ಗೆ ಕೇಳಿದಳು. ನಂತರ ಮುಂದುವರಿದ ಅಂಕಿತಾ, ಸೀತಾ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳು ಪುಟ್ಟ. ನಾನು ಬಲವಂತ ಮಾಡ್ತಾ ಇಲ್ಲ, ಇಬ್ಬರು ನೋವು ಪಡಬಾರದು ಅಂತ ಹೇಳಿದ್ದು. ನಿಮ್ಮ ತಂದೆ ಬಗ್ಗೆ ಗೊತ್ತಾಯಿತು. ನಾನು ಕೂಡ ಹಳ್ಳಿಯಿಂದಲೇ ಬಂದವಳು. ನಮ್ಮ ಮನೆಯಲ್ಲಿ ಪ್ರೀತಿ ಬಗ್ಗೆ ಒಳ್ಳೆ ಭಾವನೆ ಇರಲಿಲ್ಲ. ಎಲ್ಲಿಯವರೆಗೂ ನಮ್ಮವರ ಪರಿಚಯ ಆಗೋವರೆಗೂ ಮಾತ್ರ. ಯಾವಾಗ ಈ ಮನೆಯವರು ಮಗನ ಪ್ರೀತಿಗೆ ಸಪೋರ್ಟ್ ಮಾಡಿ ನಮ್ಮ ಮನೆಯವರಿಗೆ ಬಂದರೋ ಎಲ್ಲರೂ ಒಪ್ಪಿಬಿಟ್ಟರು.
ನೀನು ತಂದೆಗೆ ಕೊಟ್ಟ ಮಾತು ತಪ್ಪಿ ಬಿಡ್ತೀನಿ ಅನ್ನೋ ಭಾವನೆ ಬೇಡ ಪುಟ್ಟ, ರಾಘು ಎಲ್ಲ ನೋಡ್ಕೊತಾನೆ ಎಂದು ದೀರ್ಘವಾಗಿ ಹೇಳಿ ರಾಘು ಕೈಗೆ ಫೋನ್ ಕೊಡು ಎಂದರು. ಫೋನ್ ಕೊಟ್ಟು ಅವನ ಮುಖ ನೋಡಿದಳು. ಅಂಕಿತ ಅವರು ಹೇಳಿದ್ದು ಒಪ್ಪುವಂತಹ ಮಾತುಗಳೇ. ಆದರೆ ತನ್ನ ತಂದೆಯ ಬಗ್ಗೆ ಚೆನ್ನಾಗಿ ತಿಳಿದಿರುವ ಸೀತಾ ಹೇಗೆ ತಾನೇ ಅದನ್ನು ಒಪ್ಪಲು ಸಾಧ್ಯ? ಅಂಕಿತ ಅವರ ಜೊತೆ ಮಾತನಾಡಿದ ರಾಘು ಸೀತಾಳ ಪಕ್ಕದಲ್ಲಿ ನಿಂತು, ನೋಡು ಸೀತಾ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ತಿಳಿಯದೆ ನಾವು ಏನೇ ಮಾಡಿದರೂ ತಪ್ಪಾಗುತ್ತೆ. ನಿನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಮ್ಮ ಎಂದನಷ್ಟೇ. ಸೀತಾ ಅಳಲು ಶುರು ಮಾಡಿದಳು. ಸೀತಾ, ಇಲ್ಲಿ ನೋಡು, ಯಾಕೆ ಅಳ್ತಾ ಇದ್ದೀಯಾ? I am sorry Sita, ನೀನು ಮನಸ್ಸು ಬಿಚ್ಚಿ ಮಾತನಾಡಲಿ ಅಂತ ನಾನು ಹೇಳಿದ್ದು. ಸಾರಿ ಕಣೋ, ನಿನಗೆ ತುಂಬ ನೋವಾಯಿತು ಅನಿಸುತ್ತೆ. I am really sorry. ಒಂದೇ ಸಮನೆ ಕ್ಷಮೆ ಕೇಳಿದನು ರಾಘವ್. ಆದರೂ ಅವಳ ಅಳು ಹೆಚ್ಚಾಯಿತು ವಿನಃ ಕಡಿಮೆ ಆಗಲಿಲ್ಲ. ಯಾರು ನನ್ನ ಅರ್ಥ ಮಾಡಿಕೊಳ್ಳಲ್ಲ. ಅಲ್ಲಿ ಅಪ್ಪ ಮಾತು ತಗೊಂಡು ಹೀಗೆ ಇರ್ತೀಯ ಅಂತ ಕೇಳ್ತಾರೆ. ಇಲ್ಲಿ ನೀವು ಪ್ರೀತಿ ಇದೆ ಹೇಳ್ತಿಲ್ಲ ಹೇಳು ಅಂತೀರಾ. ಯಾರ ಮಾತಿಗೆ ಬೆಲೆ ಕೊಡಲಿ ನಾನು? ಅಪ್ಪ ಯಾವಾಗಲೂ ಗೌರವದಿಂದ ಇರಬೇಕು, ನೀವು ಯಾವಾಗಲೂ ಖುಷಿಯಾಗಿ ಇರಬೇಕು. ಏನು ಮಾಡಲಿ ನಾನು? ಬಿಕ್ಕಳಿಸುತ್ತಲೇ ಹೇಳಿದ ಸೀತಾ ಮುಂದುವರೆದು, ಪ್ರೀತಿ ಬಗ್ಗೆ ಯಾರಿಗೂ ಹೇಳಲ್ಲ ಅಂತ ಹೇಳಿ ಮನೆಯವರಿಗೆ, ಧರ್ಮ ಅವರಿಗೆ ಹೇಳಿದ್ದೀರಾ. ಅವರೆಲ್ಲ ನನ್ನ ಬಗ್ಗೆ ಏನು ಅನ್ಕೊಂತಾರೆ? ಪ್ರೀತಿನೂ ಇಲ್ಲ ಏನೂ ಇಲ್ಲ, ಪ್ಲೀಸ್ ನನ್ನಿಂದ ದೂರ ಹೋಗಿಬಿಡಿ ಎಂದಳು. ಅವಳ ಮಾತು ಕೇಳಿ ನನ್ನಿಂದ ತುಂಬ ನೋವಾಗಿದೆ ಎಂದು ಯೋಚಿಸಿದ ರಾಘವ್, ಇಲ್ಲ ಸೀತಾ, ನಾನು ಯಾರಿಗೂ ಪ್ರೀತಿ ಬಗ್ಗೆ ಹೇಳಿಲ್ಲ ಎನ್ನುತ್ತಾ ಅವರಿಗೆ ಹೇಗೆ ವಿಷಯ ತಿಳಿಯಿತು ಎನ್ನುವುದನ್ನು ವಿವರಿಸಿದ್ದನು. ಆಡುತ್ತಲೇ ಅವನ ಮಾತನ್ನು ಕೇಳಿದವಳ ಅಳು ಇನ್ನೂ ಹೆಚ್ಚಾಯಿತು. ಸೀತಾ, ಪ್ರೀತಿ ಮಾಡು ಅಂತ ಹಿಂದೆ ಬಿದ್ದು ತೊಂದರೆ ಕೊಡುವುದು ಕೂಡ ಒಂದು ರೀತಿ ದೌರ್ಜನ್ಯ ಅಂತ ಭಾವಿಸಿರುವವನು ನಾನು. ನಿನ್ನ ಮನಸ್ಸಿನಲ್ಲಿ ಪ್ರೀತಿ ಇದೆ ಅಂತ ಗೊತ್ತಾಗಿದ್ದಕ್ಕೆ ನಿನ್ನ ಹಾಗೆ ನಡ್ಕೊಂಡೆ. I am really sorry ಕಣೋ, ಅಳಬೇಡ ಪ್ಲೀಸ್ ರಮಿಸಿದನು. ಮಾಡದ ತಪ್ಪಿಗೆ ಕ್ಷಮೆ ಕೇಳುವ ಹುಡುಗನ ಮೇಲೆ ವಿನಾಕಾರಣ ಮಾತನಾಡಿದ್ದಕ್ಕೆ ಹುಡುಗಿಯ ಹೃದಯ ಒದ್ದಾಡಿ ಹೋಯಿತು. ಉಸಿರಾಡಲು ಕಷ್ಟಪಡುವಷ್ಟು ಅಳುತ್ತಿರುವ ಹುಡುಗಿಯನ್ನು ನೋಡಿ ಹುಡುಗನ ಹೃದಯಕ್ಕೆ ತಡೆಯಲಾಗಲಿಲ್ಲ. ಅವಳ ಭುಜ ಬಳಸಿ ನಿಂತವನು, ಸಮಾಧಾನ ಮಾಡ್ಕೋ ಸೀತಾ, ನೀನು ಹೇಳದೇ ಇದ್ದರೂ ನನಗೆ ಅರ್ಥ ಆಗುತ್ತೆ, ಜಾಸ್ತಿ ಯೋಚನೆ ಮಾಡಬೇಡ. ನೀನು ಓದಿನ ಕಡೆ ಗಮನ ಕೊಡು. ಈ ವಿಷಯ ಯಾರಿಗೂ ಗೊತ್ತಾಗಲ್ಲ ಸರಿನಾ? ಮನೆಯವರು ಏನು ಅಂದುಕೊಳ್ಳಲ್ಲ, ಚಿಂತೆ ಮಾಡಬೇಡ, ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ ಎಂದು ಸಮಾಧಾನಿಸಿದನು. ಅವನ ಮಾತಿಗೆ ಉತ್ತರಿಸದೆ ಅಳುತ್ತಾ ನಿಂತವಳನ್ನು ನೋಡಿ ಅವಳ ಭುಜ ಬಳಸಿದ್ದ ಕೈಯಿಂದ ಅವಳನ್ನು ಅಲುಗಾಡಿಸಿ, ಸರೀನಾ, ನೀನೇನು ಯೋಚನೆ ಮಾಡಬೇಡ ಎಂದು ಕೇಳಿದನು. ಅವನ ಮಾತಿಗೆ ಕಣ್ಣೊರೆಸಿಕೊಂಡು ತಲೆಯಾಡಿಸಿದಳು. ನನಗೆ ಎಲ್ಲ ಅರ್ಥ ಆಯಿತು. ಈಗ ನೀನು ಓದಿನ ಕಡೆ ಗಮನ ಕೊಡು. ನಾನು ಓದೋಕೆ ಹೋಗಬೇಕು. ಇಬ್ಬರ ಓದು ಮುಗಿದ ಮೇಲೆ ಇದರ ಬಗ್ಗೆ ಯೋಚನೆ ಮಾಡೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ. ನನ್ನಿಂದ ಬೇಜಾರಾಗಿದ್ದರೆ I am really sorry. ನೀನು ಅಳಬೇಡ ಎಂದು ಹೇಳಿದನು. ಅವನ ಮಾತಿನಿಂದ ಎಷ್ಟು ನಿರಾಳತೆ ಆವರಿಸಿತು ಅವಳಲ್ಲಿ. ಅವಳು ಕಡಿಮೆಯಾದರೂ ಬಿಕ್ಕಳಿಕೆ ನಿಲ್ಲದೆ ಉಸಿರಾಡಲು ಕಷ್ಟಪಡುತ್ತಿರುವ ಅವಳನ್ನು ನೋಡಿ, ಈ ರೇಂಜಿಗೆ ಅತ್ತರೆ ಆರೋಗ್ಯ ಏನಾಗಬೇಡ, ಇನ್ಯಾವತ್ತೂ ಅಳಬಾರದು ನೀನು, ತಿಳಿಯಿತಾ ಎಂದವನು ಅವಳ ಹೆಗಲ ಮೇಲೆ ಕೈ ಹಾಕಿದ್ದ.
ತೆಗೆಯಲಿಲ್ಲ. ಸ್ವಲ್ಪ ದೂರದಲ್ಲಿ ನಿಂತು ಇವರನ್ನು ನೋಡುತ್ತಿದ್ದ ಪೂಜಾ ಸೀತಾಳ ಹೆಗಲ ಮೇಲೆ ಕೈ ಹಾಕಿ ನಿಂತು ಅವಳನ್ನು ಸಮಾಧಾನಿಸುತ್ತಿರುವ ರಾಘವನ ಮತ್ತು ಸ್ವಲ್ಪ ತಲೆ ತಗ್ಗಿಸಿ ನಿಂತು ಅವನ ಮಾತಿಗೆ ತಲೆಯಾಡಿಸುತ್ತಿರುವ ಸೀತಾಳನ್ನು ನೋಡಿ ಕಣ್ಣರಳಿಸಿದಳು. ಎಷ್ಟು ಚಂದ ಇದೆ ಇವರ ಜೋಡಿ ಎಂದು ಒಟ್ಟಿಗೆ ನಿಂತವರನ್ನು ನೋಡಿ ದೃಷ್ಟಿ ತೆಗೆದು ಅವರ ಬಳಿ ಬಂದಳು. ಅಷ್ಟರಲ್ಲಿ ಸೀತಾ ಸಮಾಧಾನ ಮಾಡಿಕೊಂಡಿದ್ದಳು. ಪೂಜಾ ಬಂದು ನಿಂತಾಗಲೇ ಸೀತಾಗೆ ತಾನಿರುವ ಸ್ಥಿತಿ ಅರಿವಾಗಿದ್ದು ತಕ್ಷಣ ದೂರ ಸರಿದು ನಿಂತಳು. ಅವಳನ್ನು ನೋಡಿ ನಸುನಕ್ಕ ರಾಘವ್ ಕೂದಲನ್ನು ಸರಿ ಮಾಡಿಕೊಂಡನು. ಏನಾಯಿತು ಸೀತಾ ಎಂದು ಕೇಳಿದ ಪೂಜಾಗೆ, ಏನಾಗಿಲ್ಲ ಪೂಜಾ, don't worry ಎಂದನು. ಒಂದು ನಿಮಿಷ ಎಂದು ಸೀತಾಗೆ ಕುಡಿಯಲು ನೀರು ಕೊಟ್ಟು ಪೂಜಾಗೆ ವಿಷಯ ವಿವರಿಸಿದನು. ಅಂದರೆ ಓದು ಮುಗಿದ ನಂತರ ನೀವು ಎಂದು ಬಿಟ್ಟು ಬಿಟ್ಟು ಕೇಳಿದಳು ಪೂಜಾ. ಹೌದು. ನಿಮ್ಮ ಊರು ಎಂದು ಕೇಳಿದನು ರಾಘು. ಅಷ್ಟರಲ್ಲಿ ಪೂಜಾಳನ್ನು ಕರೆದಳು ಸೀತಾ. ಅವನಿಗೆ ಉತ್ತರಿಸದೆ ಬಂದ ನಿಂತ ಪೂಜಾ ಏನಾಯ್ತೆ ಎಂದು ಕೇಳಿದಳು. ಏನಿಲ್ಲ, ಬಾ ಹೋಗೋಣ ಎಂದು ಅವಸರಿಸಿದಳು ಸೀತಾ. ಅವರ ಬಳಿ ಬಂದು ನಿಂತ ರಾಘವ್ನ ನೋಡಿ ನೋಡಿ ಎಲ್ಲ ಅರ್ಥ ಆಯಿತು ತಾನೆ, ಪ್ರೀತಿನೂ ಇಲ್ಲ ಏನೂ ಇಲ್ಲ, ಇನ್ಮೇಲೆ ಅದರ ಬಗ್ಗೆ ಮಾತನಾಡಬೇಡಿ, ನನ್ನ ಮರೆತು ಬಿಡಿ, ಈ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು, I am sorry ಎಂದು ಹೇಳಿದ ಸೀತಾ ಪೂಜಾ ಕೈ ಹಿಡಿದು ಕರೆದುಕೊಂಡು ಹೊರಟಳು. ಆಯಿತು ಸೀತಾ, ನನಗೆ ಬೇರೆಯವರ ಪ್ರೀತಿ ಬಗ್ಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರೀತಿ ಜನ್ಮ ಜನ್ಮಾಂತರದ ಪ್ರೀತಿ, ಎಷ್ಟೇ ಜನ್ಮ ಬಂದರೂ ಈ ಪ್ರೀತಿ ಸುಳ್ಳಲ್ಲ, ನನ್ನ ಪ್ರೀತಿ ಗೆದ್ದೇ ಗೆಲ್ಲುತ್ತೇನೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. You don't worry, ಚೆನ್ನಾಗಿ ಓದು, ಇನ್ಯಾವತ್ತೂ ಈ ವಿಷಯದ ಬಗ್ಗೆ ಮಾತನಾಡಲು ಸರಿನಾ ಎಂದು ನಗುತ್ತಾ ಹೇಳಿದನು. ಅವನ ನಗುವಿನ ಒಳಾರ್ಥ ಅವನಿಗೆ ಮತ್ತು ಪೂಜಾಗೆ ಮಾತ್ರ ಗೊತ್ತು. ಅವನ ಪ್ರತಿಕ್ರಿಯೆಯಿಂದ ಆಶ್ಚರ್ಯವಾದರೂ ಇಲ್ಲಿಗೆ ಈ ಪ್ರೀತಿಯ ವಿಷಯ ಮುಗಿಯಿತು ಎಂದು ಭಾವಿಸಿ ನಿಟ್ಟುಸಿರು ಬಿಟ್ಟಳು. ಅವಳಿಗೆ ಈ ವಿಷಯದಿಂದ ಖುಷಿಯಾಗಿತ್ತಾ? ಖಂಡಿತ ಇಲ್ಲ. ತಂದೆಗೆ ಕೊಟ್ಟ ಮಾತು ಉಳಿಸಿಕೊಂಡ ಎಂಬ ನಿರಾಳತೆ ಮಾತ್ರ ಅವಳಲ್ಲಿ ಆವರಿಸಿತ್ತು. ಮನದಲ್ಲಿ ನೋವಿನ ಛಾಯೆ ಆವರಿಸಿದರೂ ಅದನ್ನು ಕಡೆಗಣಿಸಿ ಹೊರಟಳು ಸೀತಾ. ಹೋಗುವ ಮುನ್ನ ರಾಘವನ ಮುಖ ನೋಡಿದವಳ ಕಣ್ಣಲ್ಲಿ ಅಚ್ಚಾಯಿತು ಅವನ ನಗುಮುಖ. ಮುಗುಳು ನಗುತ್ತಾ ನಿಂತಿದ್ದ ರಾಘವ್ ಅವಳು ಆಟೋ ಹತ್ತಿದ ಮೇಲೆ ಪಕ್ಕದಲ್ಲಿ ಬಂದು ನಿಂತು, ಯಾವುದೇ ವಿಷಯವಾಗಲಿ ಮನಸ್ಸಿಗೆ ತಗೋಬೇಡ, ಇನ್ನು 1.5 ತಿಂಗಳು ಎಕ್ಸಾಮ್ ಮುಗಿಯುತ್ತೆ, ಹಾಗೆ ನಾನು ಕೂಡ ಇಲ್ಲಿ ಇರಲ್ಲ, ಆದರೆ ನನ್ನ ಪ್ರೀತಿ ಮಾತ್ರ ಕಡಿಮೆಯಾಗಲ್ಲ, ಹುಷಾರು, ನೆನಪಿರಲಿ, ಓದಿನ ಕಡೆ ಗಮನ ಕೊಡು ಎಂದು ಅವಳ ತಲೆ ನೆವರಿಸಿದನು. ಇಲ್ಲಿಗೆ ಈ ವಿಷಯವನ್ನು ಮರೆತು ಬಿಡಬೇಕು ಎಂದು ನಿರ್ಧರಿಸಿದಳು ಸೀತಾ. ನಿಜಕ್ಕೂ ರಾಘವ್ ಮತ್ತವನ ಪ್ರೀತಿಯನ್ನು ಮರೆಯಲು ಸಾಧ್ಯವೇ? ಅವನ ಪ್ರೀತಿಯ ಪರಿಯನ್ನು ಮರೆಯಬಲ್ಲಳೆ? ಅವಳ ಬಳಿ ಇದಕ್ಕೆ ಉತ್ತರವಿರಲಿಲ್ಲ. ಆದರೆ ರಾಘವ್ ಮಾತ್ರ ತನ್ನ ಪ್ರೀತಿಯನ್ನು ಸೋಲಲು ಬಿಡಲಾರ. ಅವನ ಬಳಿ ಅದಕ್ಕೆ ಉತ್ತರವಿದೆ. ಅವನ ಮುಗುಳುನಗೆ ಇದಕ್ಕೆ ಸಾಕ್ಷಿ. ಹಿಂದೊಮ್ಮೆ ಇಬ್ಬರ ಬೇಡಿಕೆಗೂ ಅಸ್ತು ಎಂದಿದ್ದ ತಾಯಿ ಪರಮೇಶ್ವರಿ ಮುಂದಿನ ದಿನಗಳಲ್ಲಿ ಇಬ್ಬರ ಪ್ರೀತಿಯ ಪರೀಕ್ಷೆಗೆ ಸಾಕ್ಷಿಯಾಗಲಿದ್ದಳು. ಆಗ ರಾಘವನ ಪ್ರೀತಿಗೆ ಸವಾಲು ಎದುರಾಗುತ್ತಿತ್ತು. ತಾಯಿಯ ಆಶೀರ್ವಾದ ಇರುವ ಪ್ರೀತಿ ಸೋಲುವುದುಂಟೆ? ನನ್ನ ಪ್ರೀತಿ ಸುಳ್ಳಲ್ಲ ಎಂಬ ರಾಘವನ ಪ್ರೀತಿ ನಿಜವಾಗದೇ ಇರುವುದೇ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.